ಮಂಡ್ಯ ನಗರದ ಶ್ರೀ ಗುತ್ತಲು ಅರಕೇಶ್ವರ ದೇವಸ್ಥಾನದಲ್ಲಿ ಶ್ರೀ ತ್ಯಾಗರಾಜ ಸ್ವಾಮಿ ಆರಾಧನಾ ಬಳಗದ ವತಿಯಿಂದ 6ನೇ ವರ್ಷದ ಶ್ರೀ ತ್ಯಾಗರಾಜ ಸ್ವಾಮಿ ಆರಾಧನಾ ಮಹೋತ್ಸವ ನೆರವೇರಿತು. ಮತ್ತು ಮಂಗಳವಾದ್ಯ ಕಲಾವಿದರ ಸಂಘದ ವತಿಯಿಂದ ವಾದ್ಯ ಮೇಳ ತುಂಬ ಅದ್ಧೂರಿಯಾಗಿ ಜರುಗಿತು. ಹಾಗೂ ಬಂದಂತಹ ಭಕ್ತಾದಿಗಳೆಲ್ಲರಿಗೂ ಅನ್ನ ಸಂದರ್ಪಣೆಯನ್ನು ಏರ್ಪಡಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂತೋಷ್, ಉಪಾಧ್ಯಕ್ಷರಾದ ಗಣೇಶ್, ಪ್ರಧಾನ ಕಾರ್ಯದರ್ಶಿಯಾದ ಕಿರಣ್, ಗೌರವಾಧ್ಯಕ್ಷರಾದ ನಾಗೇಶ್, ಖಜಾಂಚಿ ಮಂಜು, ಸಂಘಟನಾ ಕಾರ್ಯದರ್ಶಿ ಬಲರಾಜು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಉಪಸ್ಥಿತರಿದ್ದರು.
ನಮಸ್ಕಾರ. ಮಂಡ್ಯ ಜಿಲ್ಲೆ ತ್ಯಾಗರಾಜ ಆರಾಧನಾ ಬಳಗದ ವತಿಯಿಂದ ಶ್ರೀ ಅರ್ಕೇಶ್ವರ ದೇವಸ್ಥಾನದಲ್ಲಿ ಇವತ್ತು ಶ್ರೀ ತ್ಯಾಗರಾಜರ ಆರಾಧನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟನವನ್ನು ಶ್ರೀ ತ್ಯಾಗರಾಜ ಆರಾಧನಾ ಬಳಗದವರು ನಡೆಸಿಕೊಟ್ಟಿದ್ದಾರೆ. 1,000ದಿಂದ 1,500 ಜನರವರಿಗೆ ಅನ್ನ ಸಂತರ್ಪಣವನ್ನು ಹಮ್ಮಿಕೊಂಡಿದ್ದೆವು. ಎಲ್ಲ ಎಲ್ಲ ತಾಲೂಕಿನವರು, ಹೊರಗಡೆ ಕಲಾವಿದರು ಎಲ್ಲ ಬಂದು ಸ್ಪಂದಿಸಿದ್ದಾರೆ, ಯಶಸ್ವಿಗೊಳಿಸಿದ್ದಾರೆ. ಹೊರ ರಾಜ್ಯದಿಂದ ಬಂದಿದ್ದಂಥ ನಾದಸ್ವರ ಕಚೇರಿಯವರು ಮತ್ತು ಕರ್ನಾಟಕ ರಾಜ್ಯದ ನಾದಸ್ವರದವರು ತುಂಬ ಅಚ್ಚುಕಟ್ಟಾಗಿ ನುಡಿಸಿಕೊಟ್ಟಿದ್ದಾರೆ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟ ಎಲ್ಲ ಪದಾಧಿಕಾರಿಗಳಿಗೂ, ಮಂಡ್ಯ ಅಧ್ಯಕ್ಷರು ಸಂತೋಷ್, ಮಳವಳ್ಳಿ ಉಪಾಧ್ಯಕ್ಷರಾದಂಥ ಮಳವಳ್ಳಿ ಗಣೇಶ್, ಎಲ್ಲರಿಗೂ ಧನ್ಯವಾದಗಳು.
ನಮಸ್ತೆ. ಮಂಡ್ಯ ಜಿಲ್ಲೆ, ಸ್ಥಳ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಗುತ್ತಲು. 6ನೇ ವರ್ಷದಿಂದ ಆರಾಧನಾ, ತ್ಯಾಗರಾಜ ಆರಾಧನಾ ಮಹೋತ್ಸವ ನಡ್ಕೊ ಬಂದಿದೆ. ಈಗಲೂ ನಡೀತಿದೆ, ಮುಂದೆನೂ ನಡೆಯುತ್ತದೆ. ಈಗ ಭಕ್ತ ಎಲ್ಲರಿಗೂ ಪತ್ರಿಕೆ ಹಂಚಿದ್ದು ಎಲ್ಲ ಸ್ಪಂದಿಸಿದ್ದಾರೆ. ದೊಡ್ಡವರು, ಚಿಕ್ಕವರು, ಕಲಾವಿದರು, ಹಿರಿಯರು ಎಲ್ಲರೂ ಬಂದು ನಮ್ಗೆ ಗೌರವಿಸಿದ್ದಾರೆ, ಆಶೀರ್ವದಿಸಿದ್ದಾರೆ. ಮತ್ತು ಅನ್ನ ಸಂತರ್ಪಣೆ ಎಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದು ಎಲ್ಲ ಅಚ್ಚುಕಟ್ಟಾಗಿ ನಡೆದಿದೆ. ನಮ್ಮ ಶ್ರೀ ತ್ಯಾಗರಾಜ ಸ್ವಾಮಿ ಆರಾಧನಾ ಬಳಗದ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಕಮಿಟಿ ಕಡೆಯಿಂದ ಎಲ್ಲ ಸ್ಪಂದಿಸಿದ್ದಾರೆ. ಎಲ್ಲರಿಗೂ ಬಂದು ಸ್ಪಂದಿಸಿರೋದಕ್ಕೆ ನಮ್ಮ ತ್ಯಾಗರಾಜ ಸ್ವಾಮಿ ಆರಾಧನಾ ಬಳಗದಿಂದ ಧನ್ಯವಾದಗಳು, ಸ್ವಾಗತವನ್ನು ಕೇಳ್ತೀನಿ.
ಆಮೇಲೆ ಸುತ್ತಮುತ್ತ ತಾಲೂಕು ಕಡೆಯಿಂದ ಒಳ್ಳೊಳ್ಳೆ ಕಲಾವಿದರುಗಳು ಬಂದಿದ್ದರು. ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ಇಕ್ಕಿದ್ದು. ನಿನ್ನೆ ಭಾನುವಾರ ನೈಟು 5ನೇ ತಾರೀಕು ಅರ್ಕಪ್ಪ ಸ್ವಾಮಿ ದೇವಸ್ಥಾನ ಸನ್ನಿಧಿದು ಉತ್ಸವ ಮೂರ್ತಿ ಹಚ್ಚಿದ್ದು. ರಾಜಬೀದಿಗಳಲ್ಲಿ ಮೆರವಣಿಗೆ ನಡೀತು. ವಾದ್ಯ ವೃಂದದಿಂದ ವಾದ್ಯ ಸಮೇತ ಮೂಲಕ ವಾದ್ಯ ಚೆನ್ನಾಗಿ ನಡೆದು ಇದಾಗಿದೆ.